ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ಸಚಿನ್ ಕಾಸರ್. ಇವತ್ತು ನಮ್ಮ ಕಂಪ್ನ್ಯಾಗ ಆಟ ಸ್ಪೋರ್ಟ್ಸ್ ಅದಾವ, ಯಾವ್ಯಾವ ಆಟಗಳದಾವ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ವಾಲಿಬಾಲ್ ಆಟ ನಡೆದವ, ಮತ್ತು ಯಾವ ಕಡೆ ಆಟ ಏನೇನು ನಡೆದವ ನೋಡೋಣ ಬನ್ನಿ ಹೋಗೋಣ.
The most senior batsman Karuppaswamy ಅವರು ಈಗ ಕ್ರೀಸ್ನಲ್ಲಿ ನೆಲೆಯೂರಿದ್ದಾರೆ.
ಇಲ್ಲಿ ಮೈಕಲ್ಲಿ ಕಮೆಂಟ್ರಿ ಹೇಳಕತ್ತಾರ, ನೋಡೋಣ ಬರ್ರಿ ಮತ್ತೇನೇನವ.
ರೋಹಿತ್ ಪಾಟೀಲ್ ಅಂಡ್ ಕರುಪ್ಪಸ್ವಾಮಿ ಅವರು. ಮೊದಲನೇ ಅಶೋಕ್ ಅವರು ದಾಂಡಿಗವರು, medium fast bowler Ashok to Karuppaswamy. ಬೀಸುಗುಡಿಯಲ್ಲಿ ಯಾವುದೇ ರೀತಿಯ ರನ್
ಇಲ್ಲಿ ನೋಡಿ ಕ್ರಿಕೆಟ್ ಗ್ರೌಂಡ್ ಎಷ್ಟು ದೊಡ್ಡದೈತಿ, ಎಷ್ಟು ಕ್ಲೀನಿಂಗ್ ಇಟ್ರ. ಇಲ್ಲಿ ನೋಡಿ ಫ್ರೆಂಡ್ಸ್, ಹೂವಿನ ಡೆಕೋರೇಷನ್ ಎಷ್ಟು ಚಂದ ಮಾಡ್ಯಾರ, ಮಸ್ತ್ ಮಸ್ತ್ ಆಗೈತಿ. ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ ಅಂತ ವಿಡಿಯೋ ಮಾಡ್ಕೊತಿದ್ರೆ ನಮ್ಮ ಫ್ರೆಂಡ್ ಕರ್ಕೊಂಡು ಹೋದ, ಏನೋ ಕ್ಯಾಪ್ ಕೊಡ್ತಾರಂತ.
ಬಾ ಇಲ್ಲಿ ಕ್ಯಾಪ್ ತಡಿ ಒಂದ್ ಸೆಕೆಂಡ್ ತಡಿಯೋ.
ಈ ಕಡೆ ನಮ್ಮ ರಾಮಣ್ಣ ಸರ್ ಬರ್ತಾ ಇದ್ದಾರೆ. ಆ ಕಡೆ ಅಲ್ಲಿ ಉದಯ ಸಚಿನ್ ವ್ಲಾಗ್ ಮಾಡ್ಕೊಂಡ್ ಬಂದ, ಬ್ಲಾಗ್ ಮಾಡ್ಕೊಂಡ್ ಬಂದ ಅಂತ ಇದ್ದಾನ.
ಏ ಅಂದಿಲ್ಲ. ಏ ಅಲ್ಲಿ ಕ್ಯಾಪು
ಈ ಕಡೆ ಉದಯ್ ಹಾಯ್ ಗೈಸ್ ಅಂತ ಇದ್ದಾನ.
ಹೇಳ ಹೇಳ. Hi guys.
ಈ ಕಡೆ ವಿಡಿಯೋ ಮಾಡ್ಕೊತ ಬರಕತ್ತಿದ್ದೆ. ಎಲ್ಲರೂ ಲೈವ್ ಹೋಗಿದ್ದೇನು ಲೈವ್ ಹೋಗಿದ್ದೇನು ಅಂತ ಅಂತ ಇದ್ರು.
ಲೈವ್ ಹೋಗಿ ಏನು? ಏ ಲೈವ್ ಅಲ್ಲ, ಲೈವ್ ಅಲ್ಲ.
ಲೈವ್ ಅಲ್ಲ, ಬರೀ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ ಹಿಂದೆಗಡೆ.
ಹಿಂದೆಗಡೆ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ, ಎಡಿಟಿಂಗ್ ಮಾಡಿ.
ವೇದಿಕೆ ಮುಂಭಾಗ ಸ್ಕ್ಯಾನರ್ ಅನ್ನು ಅಳವಡಿಸಲಾಗಿದೆ. ಬೇಕಾದ್ರೆ ವೈಯಕ್ತಿಕವಾಗಿ ಎಲ್ಲರೂ ಸಹ ಮೊದಲ ಮುಕ್ತಾಯ ಪವರ್ ಪ್ಲೇನ ಚಾಲ್ತಿಯ
ಬಿಸಲ್ ನೋಡು ಹಂಗೆ ಈ ಕಡೆ. ಹಾ ಕಾಣಿಸ್ತು.
ಬೆನ್ನಿರಾಜು ಬೆನ್ನಿರಾಜು ರೋಹಿತ್ ಪಾಟೀಲ್ ಅಗಲ ಎಸೆತ ಆಗಿರುವುದು. ಪವರ್ ಪ್ಲೇನ ಚಾಲ್ತಿ
ನಮ್ ಕ್ರಿಯೇಟ್ ಕೊಡ್ದಾನಲ್ಲಿ.
Hi guys, follow the Sachin.
ಏ ಲಡ.
ನಾಲ್ಕು ಬಾಲ್ಗಳು. What a batting Patil ಅವರು. ಕರಪ್ಸ್ವಾಮಿ ಅವರ ಗರಡಿಯಲ್ಲಿ ತೊಡಗಿದ ಪಾಟೀಲ್.
ವಿಡಿಯೋ ಮಾಡ್ಲಿ. ಏ ಅಲ್ಲಿ ತನಕ ಹೋಗ ಮಾರು.
ನೀ ಮಾತಾಡ್ತಾ ಹೋಗ್ ನೀ.
ಎಲ್ಲ ಹಿಂದಗಡೆ ಮಾತಾಡಿ, ನಾ ವಾಯ್ಸ್
ಈ ಕಡೆ ಉದಯ್
ನೀನ್ ಹೋಗು.
ಕೊಡ್ತೇನೆ.
ನೀನು ನಿಲ್ಲು, ನಾನು ವಿಡಿಯೋ ಮಾಡ್ತೀನಿ ಅಂತ ಮೊಬೈಲ್ ಇಸ್ಕೊಂಡ ಮಾಡ್ತಾ ಇದ್ದಾನೆ ಉದಯ್.
ವಾಯ್ಸ್ ಕಟ್ ಮಾಡ್ತೀನಿ, ನಂಗೆ ಗೊತ್ತದ.
ಮತ್ತೆ ಈ ಕಡೆ ಕ್ರಿಕೆಟ್ ಆಡ್ತಾ ಇದ್ದಾರೆ. ಸಿಕ್ಸ್ ಹೋಗುತ್ತೆ ಅಂದ್ಕೊಂಡಿದ್ದೆ, ಔಟ್ ಆಗ್ಬಿಡ್ತು, ಕ್ಯಾಚ್ ಹಿಡ್ಬಿಟ್ಟ.
ವಿಡಿಯೋ ಹೆಂಗ್ ತೆಗಿಬೇಕು? ತಗ ತಗೋ.
ಕ್ಲಿಯರ್ ಕಾಣೋದಲ್ಲ.
ಎರಡು ವಿಕೆಟ್ ಡೌನ್ ಆಗಿದೆ. ಪಾಟೀಲ್ ಅವರು ಅದಕ್ಕೆ ಪ್ರತಿಫಲವಾಗಿ ಎರಡು ಉದ್ದರಿಗಳನ್ನು ಸಹ ಕಳೆದುಕೊಂಡಿರ್ತಾರೆ ನಮ್ಮ ರ್ಯಾಪ್ಟರ್ಸ್. ರ್ಯಾಪ್ಟರ್ಸ್ ತಂಡವನ್ನು ಕರಪಸ್ವಾಮಿ ಅವರು ಮುಂದಿದ್ದು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಬೆನ್ನಿರಾಜ್ ಅವರು ಉತ್ತಮವಾದ ವಿಕೆಟ್ ಅನ್ನ ಪಡೆಯುವಲ್ಲಿ ಸಫಲತೆ ಕಂಡ್ರು. ಎರಡು ಕ್ಯಾಲ್ರಿ ಪವರ್ ಪ್ಲೇ ಇದೆ.
ಈ ಕಡೆ ಕ್ಲಿಯರ್ ಕಾಣಲ್ಲ
ಬೆನ್ನಿರಾಜ್
ಏ ಇಲ್ಲಿ ತಗೋ, ಇಲ್ಲಿ ಹುಡುಗರು ಯಾರು ನೋಡು.
ಪೂರ.
ಬಾಬಿ
ಲೈಕ್ ಫಾಲೋ ಬೆಲ್ ಬಟನ್.
ಗ್ರೂಪಿಗೆ ಯಾಕೆ ಲೈಕ್ ಕೊಡ್ತೀವಿ ಎಲ್ಲರೂ. Hi guys, follow my channel.
So guys, ಈ ಕಡೆ ಟಿ ಶರ್ಟ್ ಟೀ ಶರ್ಟ್ ಹಂಚ್ತಾ ಇದ್ದಾರೆ. ಹಾಗೆ ನನಗೂ ಒಂದು ಕೊಟ್ಟರು.
ತಂಪು ಪಾನೀಯ ರೆಡಿ ಇದ್ರೆ ದಯವಿಟ್ಟು ಸ್ವೀಕರಿಸಬೇಕು.
ಮತ್ತೆ ಈ ಕಡೆ ಬಂದರೆ ವಾಲಿಬಾಲ್ ಗ್ರೌಂಡು, ವಾಲಿಬಾಲ್ ಪ್ರಾಕ್ಟೀಸ್ ಮಾಡಿಸ್ತಾರೆ. ಆ ಕಡೆ ವಾಲಿಬಾಲ್ ಮ್ಯಾಚ್ ನಡೆದವ.
ಮಾಡ್ತಾ ಇದ್ದಾರೆ, ನಡೆಸ್ತಾ ಇದೆ.
ಶೇಖಪ್ಪ ಅವರು ಕ್ಯಾಪ್ಟನ್ ಫ್ರಂಟ್ ಇಂದ ಲೀಡ್ ಮಾಡ್ತಾವ್ರೆ, ಅಲ್ಲ ಬ್ಯಾಕ್ ಇಂದ ಲೀಡ್ ಮಾಡ್ತಾ ಇದ್ದಾರೆ. ಹೈಬ್ರಿಡ್ಸ್ ಎತ್ತು ಎತ್ಬೇಕು, ಸೂಪರ್, ಒಳ್ಳೆ ಪಾಸ್ ಆಡ್ತಾ ಇದ್ದಾರೆ ಹೈಬ್ರಿಡ್ಸ್ ಅವರು, ಕಾಮ್ ಆಗಿ ಆಡ್ತಾ ಇದ್ದಾರೆ.
ವೈಲ್ಡ್ ವಾರಿಯರ್ಸ್ ಕಡೆ ಅಶೋಕ್ ಅವರು
Drop, super drop, super drop, ಒಂದು ಅಂಕ ಬುಲ್ಸ್ಗೆ. ಶೇಖಪ್ಪ ಅವರು ಕ್ಯಾಪ್ಟನ್, ಸರ್ವೀಸ್ ಒಂದು. ಹೈಬ್ರಿಡ್ಸ್ ಅವರು ರೆಡಿ ಆಗ್ತಾ ಇದ್ದಾರೆ. ಶೂ ಪಿಚ್ ಆಯ್ತು, ಈಸಿ ಸರ್ವೀಸು ಇಲ್ಲ, ಪಾಸ್ ಇಲ್ಲ, ಆಡಿ ಕೋಆರ್ಡಿನೇಷನ್ ಇಲ್ಲ.
ನೆಕ್ಸ್ಟ್ ಈ ಕಡೆ ಬಂದರೆ ಕೇರಮ್ ಆಡ್ತಾ ಇದ್ದಾರೆ. ಸೊ ಗೈಸ್, ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much. ನಮಸ್ಕಾರ.